ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗೋಸ್ಕರ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡಿ.
ಒಬ್ಬಟ್ಟಿನ ಕಣಕ ಫಸ್ಟು ಅದು ಕಣಕಕ್ಕೆ ಅಥವಾ ಹಿಟ್ಟಿಗೆ ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಕಪ್ ಚಿರೋಟಿ ರವೆಗೆ ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು, ಚಿಟಿಗೆ ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೀರು ಹಾಕಿ ಹಿಟ್ಟು ಕಲ್ಸ್ಕೋಬೇಕಾಗುತ್ತೆ. ಫಸ್ಟು ಹಿಟ್ಟನ್ನ ಕಲ್ಸ್ಕೊಂಬಿಡೋಣ. ನಾವು ಹಿಟ್ಟು ಕಲ್ಸ್ಕೊಳ್ಳೋಣ. ಪಾತ್ರೆಗೆ ಚಿರೋಟಿ ರವೆ ಹಾಕ್ತಾ ಇದ್ದೀನಿ, ಚಿಟಿಕೆ ಉಪ್ಪು ಹಾಕ್ತಾ ಇದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಮೈದಾ ಹಾಕ್ತಾ ಇದ್ದೀನಿ. ಇದನ್ನು ಕಲಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಹಿಟ್ಟು ಕಲ್ಸ್ಕೊಳ್ಳೋಣ. ಚೆನ್ನಾಗಿ ನಾದ್ಕೋಬೇಕು, ಅವಾಗೆ ಸಾಫ್ಟಾಗಿ ಒಬ್ಬಟ್ಟು ಮಾಡುವಾಗ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೈದಾ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಚಿರೋಟಿ ರವೆ ಹಾಕ್ಬಿಟ್ಟು ಮಾಡೋದ್ರಿಂದ ಒಬ್ಬಟ್ಟು ಮೃದುವಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಹಿಟ್ಟು ಇಷ್ಟು ಮೃದುವಾಗಿರಬೇಕು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ನೋಡಿ, ಮೇಲೆಯಿಂದ ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ನೀರು ಹಾಕ್ಬಿಟ್ಟು ನಾನು ನೆನೆಯಕ್ಕೆ ಬಿಡ್ತೀನಿ. ಮೇಲ್ಗಡೆಯಿಂದ ಸ್ವಲ್ಪ ನೀರು ಮತ್ತು ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆ ಸವರ್ಬಿಟ್ಟು ಮುಚ್ಚಿ ಇದು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಬೇಳೆ ಒಬ್ಬಟ್ಟಿನ ಹೂರ್ಣ ಅದು ಹೇಗೆ ಮಾಡ್ಕೊಳ್ಳೋಣ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ನಷ್ಟು ತೊಗರಿ ಬೇಳೆ ಇದೆ, ಒಂದು ಕಪ್ನಷ್ಟು ಬೆಲ್ಲ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಬೇಳೆನ ತೊಳ್ಕೊಳ್ಳೋಣ. ಬೇಳೆನ ನಾನು ನೀರು ಹಾಕ್ಬಿಟ್ಟು ತೊಳ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಕಪ್ಗೆ ಮೂರು ಅರ್ಧ ಕಪ್ನಷ್ಟು ನೀರು ಹಾಕೋತಾ ಇದ್ದೀನಿ. ಇದನ್ನ ನಾನು ಸಪ್ರೇಟಾಗಿ ಬೇಯಿಸ್ತಲ್ಲ ಫ್ರೆಂಡ್ಸ್, ಇದನ್ನ ಕುಕ್ಕರಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀರು ಹಾಕಿದ್ದೀನಿ, ಇದನ್ನ ಕುಕ್ಕರ್ಲಿ ಇಡೋಣ. ನಾವೀಗ ತೊಳೆದಿರುವಂತಹ ಬೇಳೆ ಇಡ್ತಾ ಇದ್ದೀನಿ. ಕುಕ್ಕರ್ ಒಳಗಡೆ ನೀರು ಹಾಕಿದ್ದೀನಿ. ಮುಚ್ಚಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಿಲ್ ಮಾಡ್ಕೊಳ್ಳೋಣ. ಒಂದು ವಿಸಿಲ್ ಬಂದ ಮೇಲೆ ಇದರಲ್ಲಿರುವಂತಹ ಎಲ್ಲ ಸ್ಟೀಮ್ ಹೋಗೋವರೆಗೂ ನಾವು ವಿಸಿಲ್ ನೆತ್ತಬೇಕಾಗುತ್ತೆ. ಒಂದು ನಿಮಿಷ ಬಿಟ್ಬಿಟ್ಟು ಇದರಲ್ಲಿರುವಂತಹ ಎಲ್ಲ ಸ್ಟೀಮ್ನ ನಾವು ತಕ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಬೇಳೆ ತುಂಬ ಬೆಂದು ನುಣ್ಣಗಾಗೋಗ್ಬಿಡುತ್ತೆ. ನೋಡಿ, ಕಂಪ್ಲೀಟ್ ಆಗಿ ವಿಸಿಲ್ ಹೋಗಿದೆ. ಇದನ್ನ ತೆಗಿಯೋಣ ಇವಾಗ.
ನೋಡಿ, ಬೇಳೆ ಇಷ್ಟು ಬೆಂದರೆ ಸಾಕು. ಒಂದು ವಿಸಿಲ್ ಬಂದಮೇಲೆ ಕುಕ್ಕರ್ನಲ್ಲಿರುವಂತಹ ಹವೆನೆಲ್ಲ ತೆಗೆದ್ಮೇಲೆ ಇಷ್ಟು ಬೆಂದಿದೆ ನೋಡಿ. ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ, ಇಷ್ಟು ಬೆಂದರೆ ಸಾಕು ನಿಮಗೆ. ಈಗ ಬೇಳೆ ಬೆಂದಿದೆ, ಇದನ್ನ ಶೋಧಿಸ್ಕೊಳ್ಳೋಣ. ಒಂದು ಪಾತ್ರೆಗೆ ಜರಡಿ ಇಟ್ಕೊಂಡು ಅದ್ರ ಮೇಲೆ ಈ ಬೇಳೆನ ಹಾಕ್ಬಿಟ್ಟು ಶೋಧಿಸ್ಕೊತಾ ಇದ್ದೀನಿ. ಇದನ್ನ ನೀವು ಸಾರಿಗೆ ಉಪಯೋಗಿಸ್ಕೋಬೋದು. ಇದೇ ಪಾತ್ರೆಗೆ ಈ ಬೇಳೆನ ಹಾಕೋತೀನಿ. ಏಲಕ್ಕಿ ಬಿಡಿಸ್ಕೊಂಡಿರೋಂಥದ್ದು ಏಲಕ್ಕಿ ಹಾಕೊಳ್ಳೋಣ. ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕೋತಾ ಇದ್ದೀನಿ. ಒಂದು ಕಪ್ನಷ್ಟು ಬೆಲ್ಲ ಹಾಕ್ಬಿಟ್ಟು ಇದನ್ನ ಒಂದು ನಿಮಿಷ ಮತ್ತೆ ಬಿಸಿಗಿಟ್ಕೊಳ್ಳೋಣ. ಇದನ್ನ ಒಂದು ನಿಮಿಷ ನಾನು ಬಿಸಿ ಮಾಡ್ಕೋತೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ಇದನ್ನ ಒಲೆ ಆಫ್ ಮಾಡಿಕೊಂಡು ಹುರ್ಕೊಂಡಿರೋದನ್ನ ಒಂದು ನಿಮಿಷ ತಣ್ಣಗಾಗ್ಬಿಟ್ಟಿದ್ದೀನಿ. ಇದು ತಣ್ಣಗಾಗಿದೆ. ಸೊ ಇದನ್ನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ರುಬ್ಕೊಳ್ಳೋಣ ಇದನ್ನ. ನೋಡಿ, ಹೂರ್ಣನ ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದರಿಂದ ಉಂಡೆಗಳು ಮಾಡ್ಕೊಳ್ಳೋಣ. ಹೂರ್ಣದಿಂದ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಈಗ ನೆಂದಿರುವಂತಹ ಕಣಕ ನೋಡ್ಕೊಳ್ಳೋಣ. ಹಿಟ್ಟು ಚೆನ್ನಾಗಿ ನೆಂದಿದೆ. ಸ್ವಲ್ಪ ಈ ಥರ ಮಿಚ್ಕೊಂಡು ಈ ಹಿಟ್ಟಿಂದ ಉಂಡೆಗಳು ಮಾಡಿಕೊಂಡು ನೋಡಿ, ಈ ಥರ ಉಂಡೆ ಮಾಡಿಕೊಂಡು ಒಬ್ಬಟ್ಟು ಮಾಡೋಣ ನಾವೀಗ. ಒಬ್ಬಟ್ಟು ಶೀಟ್ ಸಿಗುತ್ತೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದರಲ್ಲಿ ನೆನೆಸಿರುವಂತಹ ಕಣಕ ಅಂದರೆ ಹಿಟ್ಟಿಡೋಣ, ರವೆಯಿಂದ ಮಾಡಿರುವಂತಹ ಹಿಟ್ಟಿಟ್ಬಿಟ್ಟು ಸ್ವಲ್ಪ ಈ ಥರ ತಟ್ಕೊಂಡು ಇದ್ರ ಮಧ್ಯದಲ್ಲಿ ಹೂರ್ಣ ಇಟ್ಕೊಂಡು ಇದನ್ನು ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಎಣ್ಣೆ ಹಚ್ಬಿಟ್ಟು ಕೈಯಿಂದಾದರೂ ತಟ್ಬೋದು, ಇಲ್ಲಾಂದ್ರೆ ಚಪಾತಿ ಮಾಡೋ ಲತಣಿಗೆ ಇರುತ್ತಲ್ಲ, ಇದಕ್ಕೆ ಎಣ್ಣೆ ಸವರ್ಬಿಟ್ಟು ನಿಧಾನಕ್ಕೆ ಲಟ್ಸ್ಕೋಬೇಕು. ಇದು ಚಪಾತಿ ಥರ ಜೋರಾಗಿ ಲಟ್ಸೋಂಗಿಲ್ಲ, ನಿಧಾನಕ್ಕೆ ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಲಟ್ಸ್ಕೋಬೇಕಾಗತ್ತೆ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರುತ್ತೆ ಇದು.
ನೋಡಿ, ಇಟ್ಸ್ ಲಟ್ಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಕಾದಿರೋ ಹಂಚ ಮೇಲೆ ಹಾಕ್ಬಿಟ್ಟು ಬೇಯಿಸೋಣ. ಕಾದಿದೆ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಲಟ್ಸ್ಕೊಂಡಿದ್ವಲ್ಲ, ಇದನ್ನ ಇದ್ರ ಮೇಲೆ ಹಾಕೋಬೇಕು. ಶೀಟ್ ಯೂಸ್ ಮಾಡೋದ್ರಿಂದ ಮಾಡೋದು ತುಂಬಾ ಸುಲಭ. ನೋಡಿ, ಒಂದು ಸಲ ತೆಗೆದುಬಿಟ್ರೆ ಈ ಥರ ಬಿಟ್ಕೊಳ್ಳುತ್ತೆ. ಇದನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಬೇಕು. ಮೇಲಿನ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದು ಒಂದು ಸೈಡ್ ಆಗಿದೆ. ನಿಮಗೆ ಸಾಫ್ಟಾಗಿ ಇರಬೇಕು ಅಂದರೆ ಕೆಲವರು ಒಂದು ಸೈಡ್ ಮಾತ್ರ ಬೇಯಿಸ್ಕೋತಾರೆ, ನಾವೆಲ್ಲ ಎರಡು ಸೈಡ್ ಬೇಯಿಸ್ತೀವಿ. ಮೇಲೆ ಸ್ವಲ್ಪ ತಟ್ಟೋದ್ರಿಂದ ಕೆಳಗಡೆಯಿಂದ ಅಂಟ್ಕೊಳ್ಳಲ್ಲ, ಒಬ್ಬಟ್ಟು ನೀಟಾಗಿ ಬರುತ್ತೆ. ಇದು ಇವಾಗ ಆಗಿದೆ. ತಟ್ಟೆ ಮೇಲೆ ತಗೊಳ್ಳೋಣ. ನೋಡಿ, ಈ ಥರ ಹಾಕ್ಬಿಟ್ಟು ತಟ್ಟೆಗೆ ಹಾಕ್ಕೊಳ್ಳೋದು. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಇದೇ ಥರ ಎಲ್ಲ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾದಂತಹ ರುಚಿಯಾದಂತಹ ಬೇಳೆ ಒಬ್ಬಟ್ಟು, ಹಬ್ಬದ ಅಡುಗೆಯಾದಂತಹ ಒಬ್ಬಟ್ಟು ರೆಡಿಯಾಗಿದೆ. ನಾನಿಲ್ಲಿ ತೊಗರಿಬೇಳೆ ಕಾಯಿ ಹಾಕ್ಬಿಟ್ಟು ಯೂಸ್ ಮಾಡಿದ್ದೀನಿ. ಕೆಲವರು ಕಡಲೆಬೇಳೆನೂ ಮಾಡ್ತಾರೆ. ಇದನ್ನ ಯುಗಾದಿಗೆ, ದೀಪಾವಳಿಗೆ, ವರಮಹಾಲಕ್ಷ್ಮಿಗೆ, ಯಾವ ಹಬ್ಬಕ್ಕೆ ಬೇಕಾದರೂ ನೀವು ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ, ಸುಲಭನೇ ಮಾಡೋದು. ತುಂಬ ರುಚಿಯಾದಂತಹ ಒಬ್ಬಟ್ಟು ಮಾಡೋದು ಹೇಗೆ ನೋಡಿದ್ದೀರಾ? ನೀವು ಹಬ್ಬದ ದಿನಗಳಲ್ಲಿ ಮಾಡಿ ರುಚಿ ಹೇಗಿತ್ತಂತ ಕಮೆಂಟ್ ಮೂಲಕ ನಂಗೆ ತಿಳಿಸಿ. ನನ್ನ ಚಾನಲ್ಗೆ ಲೈಕ್, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. Thank you.